ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ಯಾವುದೇ ರೀತಿಯಾದಂತಹ ಮನಿ ಸೇವಿಂಗ್ ಟಿಪ್ಸು ಹೇಳ್ತಿಲ್ಲ, ಹಾಗೆ ಡೈಲಿ ವ್ಲಾಗ್ಸು ಕೂಡ ಅಲ್ಲ. ಸೊ ಬಿಸಿ ಬಿಸಿಯಾದಂತಹ ರೊಟ್ಟಿ ಹೇಗೆ ಮಾಡೋದು, ಅದು ಅಲ್ಲದೆ ಗಂಜಿ ಉಪಯೋಗಿಸ್ದೆ ಹಾಗೆ ಅನ್ನ ಹಾಕದೇ ಹೇಗೆ ನಾವು ಪರ್ಫೆಕ್ಟಾಗಿ ಅಕ್ಕಿ ರೊಟ್ಟಿ ಮಾಡೋದು ಅನ್ನೋದನ್ನ ನನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಮೊದಲನೇದಾಗಿ ಪ್ರತಿಯೊಂದು ಕಡೆಯಲ್ಲೂ ಹಲವಾರು ಟೈಪ್ ಆದಂತಹ ರೊಟ್ಟಿಗಳು ಇದ್ದೇ ಇರುತ್ತೆ, ನಿಮಗೆಲ್ಲ ಗೊತ್ತೇ ಇದೆ. ಕೆಲವರು ಹಂಚ್ ಮೇಲೆ ಬಳಿಯೋದಾಗಿರ್ಬೋದು, ಇನ್ನು ಕೆಲವರು ಗಂಜಿನ ಬೇಯಿಸ್ಬಿಟ್ಟು ಹಿಟ್ಟನ್ನು ಹಾಕಿ ಮಾಡ್ತಾರೆ, ಇನ್ನು ಕೆಲವರು ಅಕ್ಕಿನ ಸೇರಿಸಿ ಮಾಡ್ತಾರೆ. ಬಟ್ ನಾನು ಇವತ್ತು ಮಾಡ್ತಾ ಇರುವಂಥದ್ದು ಬರೀ ಅಕ್ಕಿ ಹಿಟ್ಟು ಮತ್ತು ಬಿಸಿ ನೀರನ್ನ ಹಾಕಿ ಮಾಡ್ತಾ ಇರುವಂತಹ ರೊಟ್ಟಿ. ತುಂಬ ಚೆನ್ನಾಗಿ ಬರುತ್ತೆ. ತುಂಬ ಸಾಫ್ಟಾಗಿ ಬೇಕಾದರೆ ನೀವು ಸಾಫ್ಟಾಗೂ ಹಾಕೋಬೋದು, ಇಲ್ಲ ಹಾರ್ಡಾಗಿ ಬೇಕು ಅಂದ ಅಂದರೆ ಕೂಡ ಹಾರ್ಡಾಗಿ ಕೂಡ ನ ನೀವು ಹಾಕೋಬೋದು. ನಾನಿಲ್ಲಿ ತಗೊಂಡಿರುವಂತಹದ್ದು ಆರರಿಂದ ಏಳು ಅಕ್ಕಿ ರೊಟ್ಟಿ ಆಗುವಷ್ಟು ಹಿಟ್ಟನ್ನು ತಗೊಂಡಿದ್ದೀನಿ. ಅಂದರೆ ಎರಡೂವರೆಯಿಂದ ಮೂರು ಬೌಲಷ್ಟು ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೀನಿ, ಮನೆಯಲ್ಲೇ ಮಾಡಿ ಮಾಡಿಸಿರುವಂತಹ ಅಕ್ಕಿ ಹಿಟ್ಟು. ಹಾಗೆ ನೀರನ್ನ ಬಂದು ತುಂಬ ಬಿಸಿ ಕಾಯಿಸಬಾರ್ದು, ತುಂಬ ಬೆಚ್ಚಗಿರಬಾರ್ದು, ಓಕೆನಾ? ಉಗುರು ಬೆಚ್ಚ ಅಂತಾರೆ ನೋಡಿ, ಅಷ್ಟಿದ್ರೆ ಸಾಕು. ಸೊ ಸೊ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ರೀತಿಯಾಗಿ ನೀವು ಕಲಿಸ್ತಾ ಬರಬೇಕು. ಸೊ ಇದು ಯಾವ ರೀತಿ ಕಲಿಸ್ಬೇಕು ಅಂತ ಅಂದರೆ, ಚಪಾತಿ ಹಿಟ್ಟಿನ ಅದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿ ಇರಬೇಕು, ಓಕೆನಾ? ಗಟ್ಟಿ ರೊಟ್ಟಿ ಅಂದ ತಕ್ಷಣ ಫುಲ್ ಗಟ್ಟಿಯಾಗಿ ಮಾಡಬೇಕು ಅನ್ನೋದೇನಿಲ್ಲ. ಪದರ ಪದರ ಬರಬೇಕು ಅಂತ ಅಂದರೆ ನಿಮಗೆ ನಾರ್ಮಲಾಗಿ ಬಂದರೆ ಸಾಕು. ಇನ್ನು ಕೆಲವರು ರೊಟ್ಟಿಗೆ ಎಣ್ಣೆನ ಹಾಕಿ ಮಾಡ್ತಾರೆ. ಸೊ ಅದು ಒಂದು ಟೈಪ್ ಆಫ್ ರೊಟ್ಟಿನೇ ಅಂತಲೇ ಹೇಳ್ಬೋದು. ಕೆಲವರು ಬಾಳೆ ಎಲೆ ಮೇಲೆ ಮಾಡಿ ಹಾಕ್ತಾರೆ. ನೀವೆಲ್ಲ ಯಾವ್ಯಾವ ರೀತಿ ಮಾಡ್ತೀರಾ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳಿ. ಆ್ಯಕ್ಚುಲಿ ಇದನ್ನು ನಾನು ಫಸ್ಟಿಂದನೂ ರೂಢಿ ಮಾಡಿರಲಿಲ್ಲ, ನಾನು ಕೂಡ ಅನ್ನನ ಉಪಯೋಗಿಸಿ ಮಾಡ್ತಾಯಿದ್ದೆ. ಇತ್ತೀಚಿನ ದಿನಗಳಲ್ಲಿ ಸೊ ಈ ರೀತಿಯಾದಂತಹ ಫಾರ್ಮೆಟ್ನ ನಾನು ಯೂಸ್ ಮಾಡ್ತಾಯಿದ್ದೀನಿ. ನೀವು ನೋಡ್ತಾ ಇದ್ದೀರಲ್ಲ, ಈ ಹದಕ್ಕೆ ನಾವು ನೀಟಾಗಿ ಕಲಿಸ್ಕೊಂಡು ಸ್ವಲ್ಪ ಮಿದಿಬೇಕು. ಮಿದ್ದಷ್ಟು ಹಿಟ್ಟನ್ನು ಮಿದ್ದಷ್ಟು ಚೆನ್ನಾಗಿ ಬರುತ್ತೆ. ಮೋಲ್ಡ್ ಮಾಡಬೇಕು ಅಂತಾರೆ ನೋಡಿ, ಸೊ ಆ ರೀತಿಯಾಗಿ ಮೋಲ್ಡ್ ಮಾಡಬೇಕು ಚೆನ್ನಾಗಿ. ಸೊ ನೀಟಾಗಿ ಮಿದ್ದಿ ಆದ ನಂತರ ನೋಡಿ ಈ ಕನ್ಸಿಸ್ಟೆನ್ಸಿ ಬಂದರೆ ಸಾಕು. ಸೊ ನೀಟಾಗಿ ನೀವೆಲ್ಲ ಯಾವ ರೀತಿಯಾಗಿ ರೊಟ್ಟಿನ ಹಾಕ್ತೀರಾ ಅನ್ನೋದನ್ನ ತಿಳಿಸಿ. ಕೆಲವರು ಪ್ರೆಸ್ಸಲ್ಲಿ ಹಾಕ್ತಾರೆ, ಇನ್ನು ಕೆಲವರು ಒಂದು ಶೀಟ್ ಮೇಲೆ ಇನ್ನೊಂದು ಶೀಟ್ನ ಹಾಕ್ಬಿಟ್ಟು ಜಸ್ಟ್ ಆ ಕಡೆ ಈ ಕಡೆ ಎಲ್ಲ ಇದು ಮಾಡ್ತಾರೆ. ಬಟ್ ನಾನು ಬಂದು ಕೈಯಲ್ಲೇ ಮಾಡೋದು ಕಲ್ತಿದ್ದು. ಆ್ಯಕ್ಚುಲಿ ನನಗೆ ರೊಟ್ಟಿ ಮಾಡೋದು ಅಂತ ಅಂದ್ರೇ ಬರ್ತಾನೂ ಇರಲಿಲ್ಲ, ಗೊತ್ತೂ ಇರಲಿಲ್ಲ. ಅದು ಹೇಗೆ ಗಂಧ ಗಾಳಿ ಗೊತ್ತಿಲ್ಲ ಅಂತ ಅಂತಾರೆ ನೋಡಿ, ಆ ಥರ ಇತ್ತು. ಸೊ ಮದುವೆ ಆದ ನಂತರ ನಾನು ಕಲ್ತಿದ್ದಂಥದ್ದು ಇದು. ಹಾಗೂ ಅದು ಅಲ್ಲದೆ ಏನಕ್ಕೆ ಇದನ್ನು ಕಲಿತೆ ಅಂದರೆ, ನಮ್ಮ ಮನೆ ಸೈಡಲ್ಲಿ ಮೇಯ್ನ್ ಫುಡ್ಡೇ ಇದು. ಸೊ ರೊಟ್ಟಿ, ರಾಗಿ ಮುದ್ದೆ ಇದೆಲ್ಲ ಮೇಯ್ನ್ ಫುಡ್ ಆಗಿರೋದ್ರಿಂದ ಹಸ್ಬೆಂಡ್ಗೆ ಇಷ್ಟ.
ಸೊ ಆ ಒಂದು ಕಾರಣಕ್ಕೆ ಅವ್ರಿಗೋಸ್ಕರ ನಾನು ಕಲ್ತಿದ್ದಾಗಿತ್ತಿದು. ಸೊ ನಮ್ಮ ಮನೇಲೆಲ್ಲ ಈ ಅಷ್ಟೊಂದೇನಿಲ್ಲ, ಮಾಡಿದ್ರೆ ಒಂದು ವಾರಕ್ಕೊಂದ್ಸಲಿ ಇಲ್ಲ ಫಿಫ್ಟೀನ್ ಡೇಸ್ ಒನ್ಸ್ ಮಾಡ್ತಾಯಿದ್ವಿ ಅಷ್ಟೇ. ಸೊ ಎಷ್ಟೊಂದು ಜನಕ್ಕೆ ರೊಟ್ಟಿನ ಹೆಂಚ್ ಮೇಲಿಂದ ತೆಗಿಲಿಕ್ಕೆ ಬರೋದಿಲ್ಲ. ಸೊ ಈ ಒಂದು ಇದಕ್ಕೆ ಟಿಪ್ಸ್ ಏನಪ್ಪ ಅಂದರೆ, ಬೇಸ್ ನಾವು ಏನು ಹಾಕೊತೀವಲ್ಲ ಆ ಬೇಸ್ಗೆ ಅಕ್ಕಿ ಹಿಟ್ಟು, ಡ್ರೈ ಅಕ್ಕಿ ಹಿಟ್ಟನ್ನ ಜಾಸ್ತಿ ಹಾಕ್ಕೊಂಡಿರ್ಬೇಕು, ಓಕೆನಾ? ಇದೇ ಮೇಯ್ನ್ ಟಿಪ್ಪು. ಡ್ರೈ ಅಕ್ಕಿ ಹಿಟ್ಟನ್ನ ಹಾಕೊಳ್ಳಿಲ್ಲ ಅಂತ ಅಂದರೆ ಅದು ಜಾರಲ್ಲ, ಜಾರಲಿಲ್ಲ ಅಂತ ಅಂದರೆ ಅದು ನೀಟಾಗಿ ಕೈಯಿಗೆ ಬರಲ್ಲ. ಸೊ ನೋಡಿ, ಈ ರೀತಿಯಾಗಿ ಹಾಕ್ಕೊಂಡೆ. ಈ ರೀತಿಯಾಗಿ ಹಾಕ್ಕೊಂಡು ತಕ್ಷಣವೇ ನೀರಿನಲ್ಲಿ ಸವರಬಾರ್ದು. ನೀರನ್ನು ಹಾಕಿ ಏನಕ್ಕೆ ತೆಗಿತೀವಿ ಅಂತ ಅಂದರೆ, ಡ್ರೈ ಆಗಿ ಹಾಕಿರ್ತೀವಲ್ಲ ಹಿಟ್ಟು, ಅದು ಹಾಗಾಗೆ ಇದ್ದರೆ ಬ್ಲ್ಯಾಕ್ ಬ್ಲ್ಯಾಕ್ ಬಂದ್ಬಿಡುತ್ತೆ ರೊಟ್ಟಿ ಅನ್ನೋ ಒಂದು ಕಾರಣಕ್ಕೆ ಅದಕ್ಕೆ ನೀರಿನಲ್ಲಿ ಹಾಕಿ ತೆಗಿತೀವಿ. ಹಾಗೆ ಕೆಲವರು ಬಟ್ಟೆನ ಉಪಯೋಗಿಸ್ತಾರೆ, ಇನ್ನು ಕೆಲವರು ಕೈನ ಉಪಯೋಗಿಸ್ತಾರೆ. ಸೊ ನಾನು ಕೂಡ ಕೈಯನ್ನು ನೀಟಾಗಿ ತೊಳೆದು ರೊಟ್ಟಿಗೆ ಮಾಡಿರುವಂತಹ, ರೊಟ್ಟಿ ಕಲಸೋದಕ್ಕೆ ಎತ್ತಿಟ್ಕೊಂಡಿರುವಂತಹ ನೀರನ್ನೇ ಹಾಕಿ ನಾನು ಮಾಡ್ತಾ ಇರುವಂಥದ್ದು. ಕೈಯನ್ನು ಉಪಯೋಗಿಸ್ತಾ ಇದ್ದೀರಾ ಅಂತ ಅನ್ಬೇಡಿ. ಸೊ ಕೈಯಲ್ಲಿ ಉಪಯೋಗಿಸಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಆ್ಯಕ್ಚುಲಿ ನಾನು ಅಟ್ಲೀಸ್ಟ್ ಮಕ್ಚೆಕಾಯಿನಾದ್ರು ಉಪಯೋಗಿಸ್ತೀನಿ, ಬಟ್ ನಮ್ಮ ಅತ್ತೆಯವರೆಲ್ಲ ಆ ಹಳ್ಳಿಯಲ್ಲಿ ಅಥವಾ ಹಿಂದಿನ ಕಾಲದವ್ರು ಯಾರೂ ಮಕ್ಚೆಕಾಯಿನೇ ಉಪಯೋಗಿಸ್ತಿರ್ಲಿಲ್ಲ. ಸೊ ನೋಡಿ, ಈ ರೀತಿಯಾಗಿ ಬರುತ್ತೆ ರೊಟ್ಟಿ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲಿ ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ಹೇಳೋದನ್ನ ಮರಿಬೇಡಿ. I think ಈ ಒಂದು ಟಿಪ್ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ಯಾಕೆ ಅಂದರೆ ಎಷ್ಟೋ ಮದುವೆ ಆಗಿ ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷ ಆಗಿದ್ದರೂ ಎಷ್ಟೊಂದು ಜನಕ್ಕೆ ಈ ರೀತಿಯಾದಂತಹ ರೊಟ್ಟಿ ಮಾಡೋದಕ್ಕೆ ಬರಲ್ಲ. ಎಲ್ಲರೂ ಎಣ್ಣೆ ಹಾಕ್ತಾರೆ, ಇಲ್ಲ ಕಾವಲಿ ಮೇಲೆ ಸವರ್ತಾರೆ. ಸೊ ಈ ರೀತಿಯಾದಂತಹ ರೊಟ್ಟಿ ಮಾಡೋದು ತುಂಬ ಸುಲಭ. ಮಾಡಿಬಿಟ್ಟು ಹೇಳಿ. ಇದಕ್ಕೆ ಮಶ್ರೂಮ್ ಗ್ರೇವಿ ಮಾಡಿದ್ದೀನಿ, ಅದು ಕೂಡ ನೆಕ್ಸ್ಟ್ ಹಾಕ್ತೀನಿ, ಅದು ಕೂಡ ನೋಡಿ ಎಂಜಾಯ್ ಮಾಡಿ. ಇಷ್ಟ ಆದರೆ ಲೈಕ್.